ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವು ಚಿಕ್ಕ ಮಕ್ಕಳಿದ್ದಾಗ ನಾವು ಯಾವ ಥರ ನಾವು ಖುಷಿ ಖುಷಿಯಿಂದ ಯಾವ ಥರ ಇದ್ವಿ ಅನ್ನೋದಕ್ಕೆ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಈ ಹಿಂದಿನ ಕಾಲದಲ್ಲಿ ನಾವು ಒಂದು ಕನಿಷ್ಠ ಅಂದರೆ ಒಂದು 35-40 ವರ್ಷ ಕೆಳಗಡೆ ನಾನು ಹೇಳ್ಬೇಕಂತೇಳಿದರೆ, ನಮಗೆ ಒಂದಿಷ್ಟು ಫ್ರೀ ಸಿಕ್ತು ಅಂತೇಳಿದರೆ ನಮಗೆ ಸಾಕು ಸಾಕು, ಅಷ್ಟು ಖುಷಿಯಿಂದ ಹೊರಗಡೆ ಹೋಗಿ ನಾವು ಆಟ ಆಡ್ತಾಯಿದ್ವಿ. ಹೊರಗಡೆ ಹೋಗಿ ಬಾವಿದಲ್ಲಿ, ಕೆರೆಯಲ್ಲಿ, ಕಾಲುವೆಗಳಲ್ಲಿ ನಾವು ಈಜಾಡಿ ಬರ್ತಾಯಿದ್ವಿ. ಯಾರೂ ನಮ್ಮನ್ನು ಕೇಳ್ತಾ ಇರಲಿಲ್ಲ. ಒಂದು ಮರ ಸಿಕ್ಕರು ಮರ ಕೋತಿ ಆಡ್ಲಿಕ್ಕೆ ಹೋಗ್ತಾಯಿದ್ವಿ. ಸಾಯಂಕಾಲ ಟೈಮ್ ಆಯ್ತಂದರೆ ಒಂದು ಚಿಲ್ಲಿ ಕಾವು ದಂಡ ನಾವು ಆಟ ಆಡ್ಲಿಕ್ಕೆ ಹೋಗ್ತಾಯಿದ್ವಿ. ಮಣ್ಣಿನ ಆಟ ಆಡೋಕೆ ಹೋಗ್ತಿದ್ವಿ, ಉಸಿನಾಟ ಆಡೋಕೆ ಹೋಗ್ತಾಯಿದ್ವಿ. ಇದೇ ಥರ ನಾವು ಯಾವುದೇ ಒಂದು ಸೈಕಲ್ ಟೈರು ಇಲ್ಲ ಗಾಡಿ ಟೈರ್ ಸಿಕ್ತಂದ್ರೆ ಅದೇ ಅದರದ್ದು ಹಿಡ್ಕೊಂಡು ಕಟ್ಟಿಗೆ ತಗೊಂಡು ಊರು ತುಂಬೆಲ್ಲ ನಾವು ಅಡ್ಡಾಡಿ ಬರ್ತಾಯಿದ್ವಿ ಅಷ್ಟು ಖುಷಿಯಿಂದ. ಅದೇ ಥರ ಮತ್ತು ಯಾವುದೇ ಒಂದು ನಾಯಿಗಳು ಮರಿಗಳು ಆಗ್ತು ಅಂತೇಳಿದ್ರೆ ಆ ನಾಯಿಗೂ ಸಹಿತ ದೊಡ್ಡ ನಾಯಿಗೆ ಅವ್ರ ಮನೇಲಿರ್ತಕ್ಕಂಥ ರೊಟ್ಟಿಗಳನ್ನು ಜೋಬಿಯಲ್ಲಿ ನಮ್ಮ ಅಪ್ಪ ಅಮ್ಮ ಗೊತ್ತಿಲ್ಲಾರ್ದಂಗೆ ನಾವು ಜೋಬಿಯಲ್ಲಿ ಇಟ್ಕೊಂಡು ಹೋಗಿ ಆ ತಾಯಿಗೆ ಮತ್ತು ಮರಿಗಳಿಗೆ ರೊಟ್ಟಿ ಹಾಕ್ತಾಯಿದ್ವಿ. ಮತ್ತು ಆ ಮರಿಗಳನ್ನು ನಾವು ತೊಗೊಂಡೋಗಿ ಆಟ ಆಡಿಸ್ತಾಯಿದ್ವಿ. ಅದೇ ಥರ ನಾವು ಸಾಯಂಕಾಲ ಆಯ್ತು ಅಂತೇಳಿದರೆ ಊರಲ್ಲಿ, ಹಳ್ಳಿ ಊರಲ್ಲಿ ಕುರಿಗಳು ಬಂತು ಅಂದರೆ, ಸಾಯಂಕಾಲ ಆಯ್ತಂದರೆ ಆ ಕುರಿಗಳನ್ನ ಇಟ್ಕೊಂಡು ಹೋಗೋದು, ಖುಷಿಯಿಂದ ನಾವು ಮುದ್ದಾಡೋದು ಅಷ್ಟು. ಮತ್ತು ಸಂಜೆ ಟೈಮ್ ಆಯ್ತಂದರೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ನಲ್ಲಿ ಕೆಲಸದಲ್ಲಿ ನಾವು ತೊಡಗ್ತಾಯಿದ್ವಿ. ಮಧ್ಯಾಹ್ನ ಟೈಮ್ನಲ್ಲಿ ಆಯ್ತಂದರೆ ಆಗಿನ ಟೈಮ್ನಲ್ಲಿ ನಾವು ದೇವಸ್ಥಾನದಲ್ಲೇ ಮಲಗಿಬಿಡ್ತಾಯಿದ್ವಿ. ಅಷ್ಟು ಯಾರೂ ನಮ್ಮನ್ನು ಒಂದು ನಮ್ಮ ಖುಷಿಗೆ ಅಡ್ಡನೇ ಇರಲಿಲ್ಲ. ಈ ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ನಾವು ಆಟ ಆಡಿಸ್ಬೇಕಂತ ಹೇಳಿದ್ರೆ ಸಹಿತ, ಚಿಕ್ಕ ಮಗು ಹುಟ್ಟಿದ್ರು ಸಹಿತ ತೊಟ್ಲಿಗೆ ಒಂದು ಪಕ್ಷಿಗಳ, ಪ್ರಾಣಿಗಳ ಗೊಂಬೆಗಳನ್ನು ಮಾಡಿ ನಮ್ಮನ್ನು ತೂಗಿ ಆಟ ಆಡಿಸ್ತಾಯಿದ್ರು ತಂದೆ ತಾಯಂದಿರು. ಅಷ್ಟು ಮುದ್ದಾಗಿರ್ತಕ್ಕಂಥ ಒಂದು ವಾತಾವರಣದಲ್ಲಿ ನಾವು ಬೆಳೆದಿದ್ವಿ. ಈಗ ನಾವು ನೋಡೋದಾದರೆ ಅದು ಆ ವಾತಾವರಣನೇ ಇಲ್ಲ. ಈಗ ನೋಡಿದರೆ ನಮ್ಮ ಹಳ್ಳಿ ಊರಲ್ಲಿ ಸಹಿತ ಡಸ್ಟ್ ತುಂಬಿ ಹೋಗಿದೆ, ಅಷ್ಟು ಧೂಳುಮಯ ಆಗಿದೆ, ಅಷ್ಟು ವಾತಾವರಣ ಕೆಟ್ಟೋಗಿದೆ. ಆಗಿನ ಕಾಲದಲ್ಲಿ ನಮ್ಮ ಹಳ್ಳಿ ಊರುಗಳ ಚರಂಡಿಗಳಲ್ಲಿಯೇ ಒಳ್ಳೆಯ ನೀರು ಹರಿದು ಹರಿದು ಹೋಗ್ತಾಯಿತ್ತು. ಆ ಚರಂಡಿಗಳಲ್ಲಿ ಸಹಿತ ನಾವು ಆಟ ಆಡ್ತಾಯಿದ್ವಿ. ಅಷ್ಟರ ಮಟ್ಟಿಗೆ ನಾವು ಗಿಡ ಏರೋದು, ನಾಯಿಗಳು ಇಟ್ಕೊಂಡು ಹೋಗೋದು, ಮೊಲ, ಇನ್ನೂ ಒಂದು ಮೊಲ ಹಿಡೀಲಿಕ್ಕೆ ಸಹಿತ ಹಂದಿ ನಾಯಿಗಳನ್ನ ಕರ್ಕೊಂಡು ಹೋಗ್ತಾಯಿದ್ವಿ, ಹಂದಿಗಳನ್ನ ಹಿಡೀಲಿಕ್ಕೆ ಹೋಗ್ತಾಯಿದ್ವಿ, ಮೀನು ಹಿಡೀಲಿಕ್ಕೆ ಹೋಗ್ತಾಯಿದ್ವಿ. ನಮ್ಮ ಜೀವನ ಮಣ್ಣಿನ ಆಟ, ನಾವು ಗಾಳಿಪಟ ಆಡೋದು. ಆ ಟೈಮ್ನಲ್ಲಿ ಮಳೆಗಾಲ ಬಂತು ಗಾಳಿಪಟ, ಅಲ್ಲ ಗಾಳಿಕಾಲ ಬಂತಂದ್ರೆ ಗಾಳಿಪಟ ಆಡೋದು. ಮತ್ತು ಹೋಳಿ ಹಬ್ಬ ಬಂತಂದರೆ ಅವತ್ತಿನ ದಿನ ನಾವು ಹೋಳಿ ಆಡೋದು. ಎಷ್ಟು ಖುಷಿ ಖುಷಿಯಿಂದ ನಾವು ಮಳೆಯಲ್ಲಿ ಸಹಿತ ನಾವು ಆಗಿನ ಟೈಮ್ನಲ್ಲಿ ಆಟ ಆಡ್ತಾಯಿದ್ವಿ. ನಮ್ಮ ಅಪ್ಪ ಅಮ್ಮವರು ಬಂದು ಆಗ ಮಳೆಯಲ್ಲಿ ನೀನು ಆಟ ಆಡಬೇಡಪ್ಪ, ನೀವು ಮಳೆ ತಲೆ ತೊಳ್ಸ್ಕೊಂಡ್ರೆ ನೆಗಡಿ ಆಗುತ್ತೆ, ಜ್ವರ ಬರುತ್ತಂತ ಅನ್ನೋರು. ಆದರೂ ನಾವು ಬಿಡ್ತಾ ಇರಲಿಲ್ಲ. ನಮಗೆ ಖುಷಿಯೋ ಖುಷಿ. ಸಂಜೆ ನಮಗೆ ಸ್ಕೂಲ್ ಬಿಡ್ತಂದರೆ ನಮ್ಮ ಮನೆಯಿಂದಲೇ, ಮನೆ ಹೊರಗಡೆಯಿಂದಲೇ, ಬಾಗಿಲು ಹೊರಗಡೆಯಿಂದಲೇ ಬೀಸಿ ಬ್ಯಾಗನ್ನು ಮನೆ ಒಳಗಡೆ ಎಸೆದು ನಮ್ಮ ಫ್ರೆಂಡ್ಸ್ ಕಡೆ ನಾವು ಆಟ ಆಡಲಿಕ್ಕೆ ಓಡಿ ಹೋಗ್ತಾಯಿದ್ವಿ. ಅಷ್ಟು ಖುಷಿ ನಮಗೆ. ರಜೆ ಸಿಕ್ತು ಅಂದರೆ ಆಗಿನ ಟೈಮ್ನಲ್ಲಿ ಒಂದು ತಿಂಗಳು ನಮಗೆ ರಜಾ ಕೊಡ್ತಾಯಿದ್ರು, ಬೇಸಿಗೆ ಕಾಲದ ರಜಾ. ಆ ಸಮಯದಲ್ಲಂತೂ ನಾವು ಎಷ್ಟು ಖುಷಿ ಪಡ್ತಿದ್ವಿ, ಯಾಕನ್ನ ಬಂತಪ್ಪ ಈ ಸ್ಕೂಲು ಮತ್ತೆ ಓಪನ್ ಆಯ್ತಲ್ಲಪ್ಪ ಅಂತೇಳಿ ಅಷ್ಟು ಬೇಜಾರಾಗೋರು ಗೊತ್ತಾ. ಮತ್ತು ಅದೇ ಥರ ನಾವು ಚಿಪ್ಪುಗಳನ್ನು ಕಟ್ಕೊಂಡು, ದಾರ ಕಟ್ಕೊಂಡು, ಈ ಥರ ಟೆಲಿಫೋನು ಒಬ್ಬರಲ್ಲಿ ವಾಯ್ಸ್ಲಿದ್ದು ಇನ್ನೊಬ್ಬರಿಗೆ ಕೇಳಿಸ್ತದೆ ಅನ್ನೋದು, ಈ ಥರ ನಾವು ಒಂದೊಂದೊಂದು ಸ್ಟೆಪ್ ಬೈ ಸ್ಟೆಪ್ ಇಟ್ಟು ಆಡೋದು, ಬೋರ್ವೆಲ್ಲು ಮತ್ತು ಕಾಲುವೆಗಳಲ್ಲಿ ನಾವು ನೀರು ಕುಡಿಯೋದು ಅಷ್ಟೇ ಖುಷಿ. ನಾವು ರನ್ನಿಂಗ್ ರೇಸ್ ಆಡೋದು ಮತ್ತು ದನಗಳು ಕಾಯ್ಲಿಕ್ಕೆ ಹೋಗೋದು, ಅಷ್ಟು ನಮ್ಮ ನೆನಪುಗಳನ್ನು ನೆನೆಸ್ಕೊಂಡ್ರೆ ಈಗಿನ ಕಾಲದಲ್ಲಿ ಅದು ಯಾವುದು ಮರುಕಳಿಸ್ತಾ ಇಲ್ಲಲ್ಲಪ್ಪ, ಅಷ್ಟು ಚೆನ್ನಾಗಿತ್ತು ಲೈಫು ಅಂತ ಅನ್ನಿಸ್ತಾ ಇದೆ. ಅಷ್ಟೇ ಅಲ್ಲಿ ಯಾವುದೇ ಕ್ಯಾಸ್ಟ್ ಆಗಲಿ, ಧರ್ಮ ಆಗಲಿ, ಜಾತಿ ಆಗಲಿ ಇಲ್ಲದೇ ಮಕ್ಕಳು ಒಟ್ಟೊಟ್ಟಿಗೆ ನಾವು ಆಟ ಆಡ್ತೀವಿ. ಕಬಡ್ಡಿ ಆಟ ಆಡೋದು, ರಂಗೋಲಿ ಆಟ ಆಡೋದು, ಏನು ಒಂದು ಆಟನ ನಾವು ಮರಕ್ಕೆ ಒಂದು ದೊಡ್ಡದು ಇದು ಕಟ್ಟಿ, ಹಗ್ಗ ಕಟ್ಟಿ ತೊಟ್ಲದಲ್ಲಿ ನಾವು ಆಟ ಆಡೋರು. ಅಂದರೆ ನಾವು ಹೊಲಗಳಲ್ಲೇ ಆಟ ಆಡ್ತಿದ್ವಿ ಎಲ್ಲ. ನಾವು ಊರುಗಳಲ್ಲಿ ಕಡಿಮೆ, ಊರು ಹೊರಗಡೆನೇ ಚಿಲುಕಾವು ದಂಡ ಕ್ರಿಕೆಟ್ ಆಡೋಕೆ ಹೋಗೋದು, ಟೈರ್ ತೊಗೊಂಡು ಹೋಗೋದು, ನಾಯಿಗಳು ಹಿಡ್ಕೊಂಡು ಹೋಗೋದು, ಮೊಲ ಹಿಡಿಯೋಕೆ ಹೋಗೋದು, ಹಂದಿಗಳು ಹಿಡಿಯೋಕೆ ಹೋಗೋದು, ಮೀನು ಹಿಡಿಯೋಕೆ ಹೋಗೋದು, ಮತ್ತು ಬೆಳೆಯುವ ಪಾರಿವಾಳ ಹಿಡ್ಕೊಂಡು ಬರೋಕೆ ಹೋಗೋದು, ಮತ್ತು ಗಿಳಿಗಳನ್ನ ನಾವು ಹಿಡ್ಕೋಬೇಕು, ಅವ್ಟ್ರನ್ನೂ ಸಾಕಬೇಕು ಮನೇಲಿ ಅಂತ ಅಷ್ಟು ಖುಷಿ. ಏನೋ ಒಂದು ಪ್ರಾಣಿ ಪಕ್ಷಿ ಅಂದ್ರೆ ನಮ್ಗೆ ಅಷ್ಟು ಖುಷಿ ಇರ್ತಾಯಿತ್ತು. ಆ ಥರ ಜೀವನ ಇತ್ತು. ಇದೇ ಥರ ಮತ್ತು ಎಲ್ಲಿಯಾದರೂ ಒಂದು ಕಡೆ ಉಸುಗು ಹಾಕಿದ್ದಾರೆ ಅಂತೇಳಿದರೆ, ಮರಳು ಹಾಕಿದ್ದಾರೆ, ಅದರಲ್ಲಿ ನಾವು ಮನೆಗಳು ಕಟ್ಟೋದು, ಏನೋ ಒಂದು ಈ ನೆರಳಿತ್ತು, ಗಿಡ ಇತ್ತಂದರೆ ಅಲ್ಲಿ ಆಟ ಆಡೋದು, ಕುಂಟೆಬಿಲ್ಲೆ ಆಟ ಆಡೋದು. ಎಷ್ಟು ಶಾಲೆಗೆ ಅಂತೇಳಿದರೆ ನೀವು ನೆನೆಸ್ಕೊಂಡ್ರೂ ಆಗ್ತಾಯಿಲ್ಲ. ಈಗಿನ ಕಾಲದಲ್ಲಿ ಹೋಗೋದೇ ಇಲ್ಲ. ಆಗಿನ ಕಾಲದಲ್ಲಿ ನಾವು 4 ಕಿಲೋಮೀಟ್ರ್ ನಾವು ನಡ್ಕೊಂಡು ಹೋಗಿ ಸ್ಕೂಲ್ಗೆ ಹೋಗಿ ನಡ್ಕೊಂಡು ಬರ್ತಾಯಿದ್ವಿ. ಮತ್ತು ಇನ್ನೂ ಒಂದು ಖುಷಿ ಏನಂತ ಹೇಳಿದರೆ, ಯಾವಾಗೋ ಒಂದು ಸಂಜೆ ಇಲ್ಲ ಬೆಳಗ್ಗೆ ಬಸ್ ಬಿಡ್ತಾಯಿದ್ರು. ಆ ಬಸ್ಸಿಗೆ ನಾವು ಕಳ್ತನಲಿ ಹಿಂದೆ ಏಣಿ ಇರ್ತಾಯಿತ್ತು, ಏಣಿಗೆ ಹತ್ಕೊಂಡು ನಿಂತ್ಕೊತಿದ್ವಿ. ಅಂದರೆ ಅಷ್ಟರ ಮಟ್ಟಿಗೆ ಬ್ಯಾಗ್ ಹಾಕ್ಕೊಂಡು ಏಣಿಗೆ ಹತ್ಕೊಂಡು ನಿಂತ್ಕೊಂಡು ನಾವು ಊರಿಗೆ ಬರ್ತಾಯಿದ್ವಿ. ಅದು ಆವಾಗಿನ ರಸ್ತೆಗಳು ನೋಡಿದರೆ ಡಸ್ಟು, ಆ ರಸ್ತೆಗಳು ಡಸ್ಟ್ಗಳಲ್ಲಿನೇ ನಮ್ಮ ಬೆನ್ನು ಹಿಂದ್ಗಡೆ ಮುಖ ಎಲ್ಲ ತಲೆನೇ ಡಸ್ಟನ್ನೇ ತುಂಬಿ ಹೋಗಿರ್ತಿತ್ತು. ಅಷ್ಟು ಡಸ್ಟ್ ನಾವು ಏಣಿ ಹಿಡ್ಕೊಂಡು ನಿಂತ್ಕೊಂಡು ಊರಿಗೆ ಬರ್ತಾಯಿದ್ವಿ. ನಮ್ಮ ಲೈಫ್ ಅಂತೂ ಈಗಿನ ಲೈಫ್ ಬರೋದೇ ಇಲ್ಲ. ಈಗಿನ ಲೈಫ್ ಅಂತೂ ನಾವು ಹೇಳಲಿಕ್ಕೂ ಆಗೋದಿಲ್ಲ. ಮೊಬೈಲ್ ಕೊಟ್ಟು ಮೊಬೈಲ್ ಕೊಟ್ಟು ಮನೇಲಿ ಕುಂದಿರ್ಸ್ತಾ ಇರ್ತೀವಿ. ಅಷ್ಟರ ಮಟ್ಟಿಗೆ ಜೀವನ ಮಕ್ಕಳನ್ನ ನಾವು ಕಲಿಸ್ತಾ ಇದ್ವಿ. ನಾವು ಸೈಕಲ್ಲು ಬೇರೆ ಬೇರೆ ರೀತಿಯಲ್ಲಿ ನಾವು ಆಗಿನ ಟೈಮ್ನಲ್ಲಿ ನಾವು ಯಾವ ಒಂದು ಗೇಮ ನಾವು ಆಡ್ತಾ ಇದ್ದಿದ್ದು, ಒಂದು ಆಟನ ಆಡ್ತಾ ಇದ್ದಿದ್ದು ಎಷ್ಟರ ಮಟ್ಟಿಗೆ ಅಷ್ಟೇ ನಮ್ಮ ತಂದೆ ತಾಯಂದಿರು ಸಹಿತ ನಮಗೆ ಏನು ಅಂತ ಇಲ್ಲ. ಮಳೆಯಲ್ಲಿ ಗಾಳಿಯಲ್ಲಿ ನಾವು ಆಟ ಆಡೋದು ನೋಡಿದರೆ ನೆನೆಸ್ಕೊಂಡ್ರೆ ಈಗ ಆಗೋದಿಲ್ಲ. ಅಷ್ಟು ಲೈಫ್, ಆ ಲೈಫ್ ರಿಟರ್ನ್ ಬರೋದೇ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ನಾವು ನಮ್ಮ ಜೀವನವನ್ನು ಎಂಜಾಯ್ ಮಾಡಿದ್ದೀವಿ. ಅಷ್ಟರ ಮಟ್ಟಿಗೆ ನಮ್ಮ ಜೀವನದ ಒಂದು ಸುಂದರ ಕ್ಷಣಗಳನ್ನು ನಾವು ಕಾಲ ಕಳೆದಿದ್ದೇವೆ. ನಾವು ಪ್ರತಿ ಒಂದು ಆಗಿನ ಕಾಲದಲ್ಲಿ ಮಾವಿನ ತೋಟಗಳಿಗೆ ಹೋಗಿ ಮಾವಿನ ಹಣ್ಣು ತಿಂತಾಯಿದ್ವಿ. ಈ ಥರ ಐಸ್ ಕ್ರೀಮ್ ಅಂತೂ ನಾವು ಅದು 10 ಪೈಸೆಗೊಂದು, 5 ಪೈಸೆಗೊಂದು ಐಸ್ ಕ್ರೀಮ್ ಕೊಡೋರು. ಕೆಬ್ಬಣದ ಚೂರು ತಗಡು ಇಟ್ಟರೆ ನಮಗೆ ಐಸ್ ಕ್ರೀಮ್ ಕೊಡೋರು. ಆಗಿನ ಐಸ್ ಕ್ರೀಮ್ ತಿನ್ನೋದು ಖುಷಿಯೇ ಖುಷಿ ರೀ. ಮೆಕ್ಕೆಜೋಳ ಹರ್ಲಿಕ್ಕೆ ಹೋಗ್ತಾಯಿದ್ವಿ ನಾವು ಬೇರೆ ಸಾಯಂಕಾಲ ಟೈಮ್ನಲ್ಲಿ. ಬೇರೆಯವ್ರ ಹೊಲಗಳಲ್ಲೇ ನಾವು ಕದ್ಕೊಂಡು ಬರ್ತಾಯಿದ್ವಿ. ಈ ಥರ ನಾವು ಹಡಗು ಮಾಡೋದು, ವಿಮಾನಗಳು ಮಾಡೋದು, ಕ್ರಿಕೆಟು, ಚಿಲ್ಲಿಕಾವು ಆಡೋದು. ನಮ್ಮ ಲೈಫು ನಾವು ಖುಷಿ ಪಟ್ಟಷ್ಟು ಈಗಿನ ಮಕ್ಕಳಿಗೆ ಬರ್ತಾನೆ ಇಲ್ಲ. ಅಷ್ಟೊಂದು ಖುಷಿ ಜೀವನ ಈ ಹಿಂದಿತ್ತು. ಈ ಥರ ತೆಂಗಿನ ಗೆರೆ ಮೇಲೆ ಕುಂದಿರ್ಸ್ಕೊಂಡು ನಾವು ಎಳೆಯೋದು, ನಾವು ಎಳೆಸೋದು ಖುಷಿ, ಅವ್ರಿಗೂ ಖುಷಿ, ಅಷ್ಟರ ಮಟ್ಟಿಗೆ ಇತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ವಿಡಿಯೋವನ್ನು ನಿಮಗೆ ಚಿಕ್ಕದಾಗಿ ಚೊಕ್ಕದಾಗಿ ತೋರಿಸಿದ್ದೇನೆ. ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದಾರೆ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವ.